ಈ ಮಹೇಶಣ್ಣ ಯಾಕೆ ಪೊಲೀಸರಿಗೆ ಎದ್ರಿ ಕೂತಿದ್ದಾರೆ? ನಾನೇ ಫೀಲ್ಡ್ ಬರ್ತೇನೆ ಬಿಡಿ.
ಇಷ್ಟು ದಿನ ಧೈರ್ಯವಾಗಿ ಮುನ್ನುಗ್ಗಿ ನಡೆದಂತಹ ನಮ್ಮ ನಾಯಕ maheshshetty thimarodi ಯಾಕೆ ಎದರಿ ಅವಸ್ಕೊಂಡು ಬಿಲಾ ಸೇರ್ಕೊಂಡಿದ್ದಾನೆ ಅಂತ ತಮ್ಮಣ್ಣ ಮಾತಾಡ್ತಾ ಇದ್ದಾನೆ.
ನಾನು ಇವರನ್ನೆಲ್ಲ ನಂಬಿ ಹಾಳ್ದೆ. ಈಗ dharmasthalana ಹೇಗ್ ಟಾರ್ಗೆಟ್ ಮಾಡೋದು ಇವರೆಲ್ಲ ಬೆತ್ತಲು ಮಾಡ್ಬಿಟ್ಟಿದ್ದಾರೆ.
ಈಗ ಆ ಪ್ರೆಷರ್ ಎಲ್ಲ ತಮ್ಮಣ್ಣನ ಮೇಲೆ ಬಂದಿದೆ. ಈಗ ಹೊಸ ಷಡ್ಯಂತ್ರ ನಾನೇ ಮಾಡಬೇಕು, ನನ್ನ ಮೇಲೆ ಜವಾಬ್ದಾರಿ ಇದೆ ಅಂತ ಯೋಚನೆ ಮಾಡ್ತಾ ಕೂತಿದ್ದಾನೆ.
ಈಗ ಏನಾದರೂ ಐಡಿಯಾ ಮಾಡಲೇಬೇಕು, ಇಲ್ಲ ಅಂದ್ರೆ ನಮ್ಮಗಳ ಜೀವನ ನಡೆಯೋದು ಕಷ್ಟ ಆಗುತ್ತೆ.
ಈಗ ಅವನ ಶಿಷ್ಯಂದ್ರಿಗೆಲ್ಲ ಕರೆದು ಹೇಳ್ತಾ ಇದ್ದಾನೆ, ನಿಮ್ಗಳ ಜೀವನ ನಡಿಬೇಕು ಅಂತಂದ್ರೆ ಈಗ ಹೊಸ ಷಡ್ಯಂತ್ರದ ಐಡಿಯಾವನ್ನ ನೀವೇ ಹುಡುಕಬೇಕು ಅಂತ ಹೇಳಿ ಕಳಿಸ್ಕೊಟ್ಟಿದ್ದಾನೆ. ಅವನ ಶಿಷ್ಯಂದ್ರು ಕೂಡ ಬಹಳ ಆಕ್ಟಿವ್ ಆಗಿ ಯಾವ ರೀತಿ ಷಡ್ಯಂತ್ರವನ್ನ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ನೋಡಿ, ಬಹಳಷ್ಟು ದಿನಗಳಿಂದ dharmasthalada ವಿಚಾರ ಬಹಳ ಟ್ರೆಂಡಿಂಗ್ನಲ್ಲಿದ್ದಿದ್ದು ಈಗ ತುಂಬ ಲೋ ಟ್ರೆಂಡಿಗೆ ಬಂದು ನಿಂತಿದೆ. ಯಾಕೆ ಅಂತ ನೀವು ಯೋಚನೆ ಮಾಡಿದ್ರೆ, ಸುಜಾತಾ ಭಟ್ ಬಂದ್ಲು, ಸುಜಾತಾ ಭಟ್ ಬಂದರು, ಭೀಮಾ ಬಂದ, ಚಿನ್ನಯ್ಯನ ಚಿನ್ನಯ್ಯ ಎಂಬ ಹೆಸರಿನ ಭೀಮಾ ಬಂದ, ಅವನೂ ಕೂಡ ಬಂದು ತನ್ನ ತಪ್ಪನ್ನ ಎಸ್ ಐ ಟಿ ಮುಂದೆ ಒಪ್ಪಿಕೊಂಡ ಅನ್ನುವಂತಹ ವಿಚಾರವನ್ನ ಸ್ವತಃ ಸರ್ಕಾರ ಹೇಳಿಕೆಯನ್ನ ಬಿಡುಗಡೆ ಮಾಡ್ತು ಕೋರ್ಟ್ ಹಾಲ್ನಲ್ಲಿ. ಈಗಿದೆಲ್ಲ ಆದ ಮೇಲೆ ಏನು ಮಾಡಬೇಕು ಏನು ಮಾಡಬೇಕು ಅನ್ನುವಂತಹ ಯೋಚನೆಯಲ್ಲಿ ಈ ಗ್ಯಾಂಗು ಈಗ ಓಡಾಡ್ತಾ ಇದೆ. ಒಂದು ಕಡೆ ಸರ್ಕಾರ ಸತ್ಯಾನ್ವೇಷಣೆ ಮಾಡಬೇಕು ಅಂತ ಎಸ್ ಐ ಟಿ ರಚನೆಯನ್ನ ಮಾಡ್ತು. ಎಸ್ ಐ ಟಿ ತನ್ನ ನಿಷ್ಪಕ್ಷಪಾತವಾಗಿ ಒಂದು ತನಿಖೆಯನ್ನ ಮಾಡ್ತು. ಆ ತನಿಖೆಯಲ್ಲಿ ಎಲ್ಲ ಇವರು ವಿರುದ್ಧವಾಗೇ ಇದೆ ಅನ್ನುವಂತಹ ಮಾಹಿತಿ ಈಗ ಆಲ್ರೆಡಿ ಆ ಗ್ಯಾಂಗ್ಗೆ ಗೊತ್ತಾಗೋಗಿದೆ. ಅದಕ್ಕೋಸ್ಕರನೇ ಈಗ ಅವರು ಆದಷ್ಟು ಸೈಲೆಂಟಾಗಿರ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೈಲೆಂಟಾಗಿ ಇರ್ತಾ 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 ಇದ್ದಾರೆ ಅಂತ ನಾವೆಲ್ಲ ಯೋಚನೆ ಮಾಡ್ತಾ ಇರಬೇಕಾದ್ರೆ ಮತ್ತೊಂದು ದೊಡ್ಡ ಷಡ್ಯಂತ್ರವನ್ನ ತಮ್ಮಣ್ಣ ತೆಗೆದುಕೊಂಡ ಹಾಗೆ ಕಾಣ್ತಾ ಇದೆ. ನಿನ್ನೆ ಮೈಸೂರಿನ ಅಡ್ನಾಡಿ ಸಂಸ್ಥೆ ಅಲ್ವಾ, ಒಡ್ನಾಡಿ ಸಂಸ್ಥೆ ಅನ್ನುವಂತಹ ಒಂದು ಮುಖ್ಯಸ್ಥನನ್ನ ಮಂಗಳೂರಿನ ಕೊರಗಜ್ಜ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಕರ್ಕೊಂಡೋಗಿ ಮಾತಾಡಿರುವಂತಹ ಮಾತುಗಳೇನು? ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದಂಥವನು ಕೊರಗಜ್ಜನಿಗೆ ಹರಕೆಯನ್ನು ತೀರಿಸಲು ಬಂದ ಅನ್ನುವಂತಹ ಒಂದು ದೊಡ್ಡ ವಿಚಾರವನ್ನ ಇವರ ಕೃಪಾಪೋಷಿತ ಅಥವಾ ಇವರ ಶಿಷ್ಯನ ಚಾನಲ್ನಲ್ಲಿ ಅವನ ಸುದೀರ್ಘ ಇಂಟರ್ವ್ಯೂ ಅನ್ನು ಕೂಡ ಮಾಡಿ ಹಾಕಿದ್ದಾರೆ. ಅಂದರೆ ನಾನು ಕ್ರಿಶ್ಚಿಯನ್ ಅಂತ ನೀವೆಲ್ಲ ಹಿಂಗೆ ಮಾಡಿದ್ರಲ್ಲ, ಇವಾಗ ನೋಡಿ ನಾನು ಕೊರಗಜ್ಜನಿಗೆ ಹರಕೆಯನ್ನು ತೀರಿಸ್ತಾ ಇದ್ದೀನಿ ಅನ್ನುವಂತಹ ಮಾತನ್ನ ಹೇಳ್ತಾ, ನಾನು ಜಾತ್ಯತೀತ, ಒಂದು ಹರಕೆಯ ಕೋಲವನ್ನ ಅಥವಾ ಕೊರಗಜ್ಜನಿಗೆ ಹರಕೆಯನ್ನ ತೀರಿಸ್ಲಿಕ್ಕೋಸ್ಕರ ಬಂದಿದ್ದೇನೆ ನಾನು. ಏನಕ್ಕೆ ಹರಕೆಯನ್ನ ತೀರಿಸ್ತೆ ಅಂದ್ರೆ soujanya ಪ್ರಕರಣಕ್ಕೆ ಸಾಕ್ಷಿ ಏನಾದರೂ ದೊರಕಿದ್ರೆ ನಾನು ಹರಕೆಯನ್ನು ತೀರಿಸ್ತೀನಿ ಅಂತ ಏನೋ ವಹಿಸ್ಕೊಂಡಿದ್ನಂತೆ. ಅದಕ್ಕೋಸ್ಕರ ಕೊರಗಜ್ಜನಿಗೆ ಹರಕೆಯನ್ನು ತೀರಿಸ್ಲಿಕ್ಕೋಸ್ಕರ ನಾನು ಬಂದು ಬಂದ್ಬಿಟ್ಟು ತೀರಿಸ್ತಾ ಇದ್ದೀನಿ ಅಂತೇಳಿ ಈ ಮನುಷ್ಯ ಹಿಂದೂ ಧರ್ಮದ ಮೇಲಿನ ಪ್ರೀತಿಯನ್ನ ತೋರಿಸಲು ಪ್ರಯತ್ನವನ್ನ ಪಡ್ತಾ ಪಡ್ತಾ ಹಿಂದೂ ಧಾರ್ಮಿಕ ಕ್ಷೇತ್ರವಾದ dharmasthala ದ ಮೇಲೆ ಇನ್ನೊಂದು ಪಿತೂರಿಯನ್ನ ರಚಿಸಲು ಮುಂದಾಗಿದ್ದಾರೆ ಈ ಗ್ಯಾಂಗ್. ಯೋಚನೆ ಮಾಡಿ, ಇನ್ನೊಂದು ಸರಿ ಯೋಚನೆ ಮಾಡಿ, ಇವರು ಇನ್ನೊಂದು ದೊಡ್ಡ ಕಥೆಯನ್ನು ತರುವ ಎಲ್ಲ ಪ್ರಯತ್ನಗಳು ನಡೀತಾ ಇವೆ. dharmasthala ದ ವಿರುದ್ಧ ನಡೆದಂತಹ ಷಡ್ಯಂತ್ರವನ್ನ ಇಂಚಿಂಚಾಗಿ ಬಯಲು ಮಾಡುವಲ್ಲಿ ನಾವೆಲ್ಲರೂ ಯಶಸ್ವಿ ಆದ್ವಿ ಅನ್ನುಕೊಳ್ಳುವಷ್ಟರಲ್ಲಿ ಈಗ ಮತ್ತೊಂದು ದೊಡ್ಡ ಪಿತೂರಿಯನ್ನ ತಯಾರು ಮಾಡಿಟ್ಬಿಟ್ಟಿದ್ದಾರೆ ಇವ್ರುಗಳು. ಈಗ ಆ ಪಿತೂರಿನ ಎದುರಿಸಬೇಕಾಗಿರೋದು ಹೇಗೆ ಏನು ಅಂತೆಲ್ಲ ನಾವು ಯೋಚನೆ ಮಾಡ್ತಾ ಇದ್ದೀವಿ ಅಂತ ಅನ್ಕೊಂಡ್ರೆ ಅದನ್ನ ಮರ್ತು ಬಿಡಿ. ಈಗ ಅದನ್ನೆಲ್ಲ ನೀವೇ ಬಂಡವಾಳ ಬಯಲು ಮಾಡ್ಕೊಬಿಟ್ಟಿದ್ದೀರಿ. ನಿಮ್ಮ ಬಂಡವಾಳ ಏನು ಅಂತ ಇಡೀ ಸಮಾಜಕ್ಕೆ ಗೊತ್ತಾಗೋಗಿದೆ. ಈಗ ನಿಮ್ಮ ಹತ್ರ ಉಳಿದಿರುವಂತಹ ಒಂದೇ ಒಂದು ಆಪ್ಷನ್ ಏನು ಅಂತಂದ್ರೆ, ಎಲ್ಲರೂ ಹೋಗಿ ಎಸ್ ಐ ಟಿ ಮುಂದೆ ಶರಣಾಗ್ಬಿಡಿ, ಶಿಕ್ಷೆ ಪ್ರಮಾಣ ಕಮ್ಮಿ ಆಗ್ಬೋದು, ಸರ್ಕಾರದ ಮುಂದೆ ಕೈ ಜೋಡಿಸಿ ಮನವಿಯನ್ನ ಮಾಡಿ ತಪ್ಪು ಮಾಡಿಬಿಟ್ವಿ ಕ್ಷಮಿಸ್ಬಿಡಿ ಅಂತ. ಕೋರ್ಟ್ನಲ್ಲಿ ಹೋಗಿ ತಮ್ಮ ತಪ್ಪನ್ನ ಒಪ್ಕೊಂಡ್ರೆ ಶಿಕ್ಷೆ ಪ್ರಮಾಣ ಕಮ್ಮಿ ಆಗುತ್ತೆ. ಇದೊಂದೇ ಆಪ್ಷನ್ ಉಳಿದಿರೋದು. ಈಗ ದೊಡ್ಡ ದೊಡ್ಡ ನಾಯಕರಾಗಿದ್ದಂತಹ maheshshetty thimarodi ಬಿಲದಲ್ಲಿ ಔಸ್ಕೊಂಡಿರುವಂತಹ ವಿಚಾರ ನಿಮಗೆಲ್ಲರಿಗೂ ಗೊತ್ತು. ಬಹಳಷ್ಟು ದಿನಗಳಿಂದ ನಾನು ವಿಚಾರ ಹೇಳ್ಬೇಕು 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 ಅಂತ ಅನ್ಕೊಳ್ತಾನೆ ಇದ್ದೆ. ಆದರೆ ಈಗ ಸಮಯ ಬಂದಿದೆ, ಈಗ ಹೇಳ್ತಾ ಇದ್ದೀನಿ ಕೇಳಿ. ಯೋಚನೆ ಮಾಡಿ, maheshshetty thimarodi ತನ್ನ ಮನೆಯಲ್ಲಿ ಇಟ್ಕೊಂಡಿದ್ದಂಥದ್ದು ಏರ್ಗನ್ನು ಅಥವಾ ಏನೋ ಕೊಡ್ಲು ಕೊಡ್ಲು ಅಂತಂತಾರಲ್ಲ ಅದನ್ನು ಏನೋ ಇಟ್ಟಿದ್ದು. ಇದಕ್ಕೋಸ್ಕರ ಇವ್ರು ದೊಡ್ಡ ವಿಷಯನ ಮಾಡಿದ್ರು, ಇಷ್ಟು ದೊಡ್ಡ ಇಶ್ಯೂ ಮಾಡುವಂತಹ ಅವಶ್ಯಕತೆನೇ ಇಲ್ಲ ಅಂತ ಹೇಳ್ತಿದ್ರಲ್ಲ. ಇದ್ದಿದ್ದಿದ್ದು ಏರ್ಗನ್ನೇ ಆಗಿದ್ದಿದ್ರೆ, ಕುಡ್ಲೇ ಆಗಿದ್ದಿದ್ರೆ ಯಾಕೆ ಹೋಗಿ ಸರೆಂಡರ್ ಆಗಲಿಲ್ಲ? ಅಲ್ಲಿದ್ದಿದ್ದು ಅದೇ ಕಣ್ರಿ, ಏನ್ರಿ ನೀವು ಈ ಥರ ನಮ್ಮ ಮೇಲೆ ಷಡ್ಯಂತ್ರ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಹೇಳ್ಬೋದಿತ್ತಲ್ಲ. ಸುಮ್ಮನೆ ದೂರ ಬೇಕು ಅಂತ ದೂರೋದು, ಔಸ್ಕೊಂಡು ಕೂತ್ಕೊಳ್ಳೋದು. ಗಿರೀಶ್ ಮಟ್ಟಣ್ಣನ್ ಕೇಳಿದ್ರೆ ಎಲ್ರಿ ಎಲ್ರಿ ಔಸ್ಕೊಂಡಿದ್ದಾರೆ, ನಾನೀಗ ಮಾತಾಡ್ಸ್ಕೊ ಬನ್ನಲ್ಲ ಅಂತ ಹೇಳೋದು. ಪೊಲೀಸರು ಅದಕ್ಕೆ ಅನುಗುಣವಾಗಿ ಅವನ ತಾಳಕ್ಕೆ ತಕ್ಕಂಗೆ ಕುಣಿದು ಬಿಟ್ರ ಅಂತ ಅನಿಸ್ತಾ ಇದೆ. ಅಂದ್ರೆ ಆ ಟೈಮಲ್ಲಿ ಆ ಮನುಷ್ಯನ ಕರೆದು ಕೂರಿಸ್ಕೊಂಡು, ಎಲ್ಲಪ್ಪ ನಿಮ್ಮ ಬಾಸು ಏನೋ ಹೇಳ್ತಿದ್ಯಲ್ಲ, ನಾನು ನೋಡಿದೆ, ನಾನು ಮಾತಾಡ್ಸ್ಕೊ ಬಂದೆ ಅಂತ ಹೇಳ್ತಿದ್ಯಲ್ಲ, ಬಾ ಕರ್ಕಬ ತೋರಿಸು ಅಂತ ಹೇಳ್ಬಿಟ್ಟು ಮಹೇಶ್ ಶೆಟ್ಟಿನ ಎರಡು ಸಲ ಕರ್ಕೊಬಂದು ಕೂರಿಸಿದಿದ್ರೆ ಬಹುಶಃ ಅವನಿಗೊಂದಷ್ಟು ಬುದ್ಧಿ ಅಥವಾ ಜ್ಞಾನೋದಯವಾಗ್ತಾ ಇತ್ತೇನೋ. ಅಂದ್ರೆ ಅಣ್ಣಪ್ಪನ ಆಟ ಶುರುವಾಗುತ್ತೆ ಶುರುವಾಗುತ್ತೆ ಅಂತ ನಾವು ಕರಿತಿದ್ವಿ ಗೊತ್ತಾ, ಇದು ಅಣ್ಣಪ್ಪನ ಆಟ. ಈ ಅಣ್ಣಪ್ಪನ ಆಟ ಶುರು ಆದ್ಮೇಲೆ ನಿಮ್ಮ ಆಟಗಳು ನಡೆಯಲ್ಲ ಅಂತ ಹೇಳ್ತಿದ್ವಲ್ಲ, ಇವತ್ತಾಗಿರೋ ಪರಿಸ್ಥಿತಿ ನಿಮ್ಗದೆ. ಈಗ ತಮ್ಮಣ್ಣನ ಮೇಲೆ ಒಂದಷ್ಟು ಜವಾಬ್ದಾರಿಯನ್ನ ವಹಿಸಿದ್ದಾರೆ. ಈಗ ಜನ ಮಾತಾಡ್ತಾ ಇರೋದೇನು ಅಂತಂದ್ರೆ, ತಿಮ್ಮ ಹೋದ ತಮ್ಮ ಬರ್ತಾವನೆ ಅನ್ನುವಂಥ ಮಾತುಗಳು. ತಿಮ್ಮ ಏನೋ ಹೊಂಟೋಗ್ಬಿಟ್ಟ, ತಮ್ಮನ ಕರ್ಕೊಬಂದು ಕೂರಿಸ್ತಾ ಇದ್ದೀರಾ. ತಿಮ್ಮನ ಕೈಲೇ ಏನು ಕಿತ್ಕೊಳ್ಳಿಕ್ಕಾಗ್ಲಿಲ್ಲ ಅಂತಂದ್ರೆ ತಮ್ಮ ಬಂದು ಏನು ಕಿತ್ಕೊತಾನೆ? ಇನ್ನೊಂದಷ್ಟು ಷಡ್ಯಂತ್ರವನ್ನ ರೂಪಿಸ್ಬೋದು, ರೂಪಿಸಿ. ಇನ್ನೊಂದಷ್ಟು ಸುಳ್ಳುಗಳನ್ನ ಹೇಳ್ಬೋದು, ಹೇಳಿಸಿ. ಮತ್ತೆ ಮತ್ತೆ ಬೆತ್ತಲಾಗಬಹುದು, ಬೆತ್ತಲಾಗಿ.
ನಿಮ್ಮ ಹಣೆ ಬರಹ ಇಷ್ಟೇ ಅಂತ ಜನತೆಗೆ ಗೊತ್ತಾಗೋಗಿದೆ. ಇನ್ನು ಜನ ನಿಮ್ಮನ್ನು ನಂಬ್ತಾರೆ ಅಂತ ಕನಸು ಕಾಣಬೇಡಿ. ಜನರಿಗೆ ನೀವು ಯಾರು ಅಂತ ಗೊತ್ತಾಗಿದೆ. ಜನರು ನಿಮ್ಮ ದಿಕ್ಕನ್ನ ಅಥವಾ ನಿಮ್ಮ ವಿಮರ್ಶೆಯನ್ನ ಜನರೇ ಮಾಡಿಟ್ಬಿಟ್ಟಿದ್ದಾರೆ. ಜನರು ನಿಮ್ಮನ್ನ ಈಗಲೂ ನಂಬಿದ್ರೆ ಅಂತಹ ಜನರಿಗೆ ನಾವ್ಯಾರೂ ಉತ್ತರವನ್ನ ಕೊಡುವಂತಹ ಸ್ಥಿತಿಯಲ್ಲಿ ಇಲ್ಲ. dharmasthala ಮಾಡಿದಂತಹ ಒಳ್ಳೊಳ್ಳೆ ಕೆಲಸಗಳು ನಿಮ್ಮ ಕಣ್ಣು ಮುಂದೆ ಇದೆ. ಅದನ್ನ ನೋಡ್ತಿರೋ ಅಥವಾ ನೀವು ನಿಮ್ಮ ಮನಸ್ಸೋ ಇಚ್ಛೆ ಮಾತಾಡಬೇಕು ಅಂತ ಅನ್ಕೊಂಡು ಏನೋ ಮಾತಾಡ್ತಾ ಇದ್ದೀರಲ್ಲ, ಅದನ್ನೇ ಮಾಡ್ತಿರೋ, ಮಾಡಬಹುದು. ನಿಮಗೆ ಅದನ್ನು ಬಿಟ್ಟಿದ್ದೇವೆ. ಮತ್ತಷ್ಟು ಹೆಚ್ಚಿನ ಸುದ್ದಿಗಳನ್ನು ನಿಮಗೆ ತಲುಪಿಸ್ತೇನೆ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.